ತುಂಬ ದಿನ ಇದು ನಿಮಗೂ ಕೂಡ ಹಾವು ತೋರಿಸಿರಲಿಲ್ಲ. ನೋಡಿ, ಎರಡು ಬಂದಿದ್ದಾವೆ ಒಟ್ಟಿಗೆ. ಎಂತ ಮಾಡೋದು ನೋಡಿ, ಎರಡು ಬಂದಿದೆ. ಹಬ್ಬ ತೋರಿಸ್ತೀನಿ ಇಲ್ಲಿ ನಿಮಗೆ. ನೋಡಿ ಹೇಗೆ ಇಲ್ಲಿ ಜಗಳ ಮಾಡ್ತಾ ಇದ್ದಾರೆ ನೋಡಿ, ಕಾಣ್ತದ. ಎರಡಿದೆ ಹಾವು, ಒಂದು ಸಹ ಇಲ್ಲ ಫ್ರೆಂಡ್ಸಲ್ಲಿ, ಎರಡದಾವು. ನಿಮಗೆ ತೋರ್ಸೋದಕ್ಕೂ ಕಷ್ಟ ಆಗ್ತಾಯಿದೆ ನನಗೆ. ಅವು ಸಣ್ಣ ಸಹ ಇಲ್ಲ, ತುಂಬ ಅಂದರೆ ತುಂಬ ದೊಡ್ಡ ದೊಡ್ಡ ಹಾವಿದಾವೆ. ಅಯ್ಯೋ ದೇವ್ರೇ, ಈ ಥರ ಹಾವ ನೋಡಿ ಫಸ್ಟ್ ಟೈಮು ಫ್ರೆಂಡ್ಸ್ ನಾನು. ಎರಡು ಹಾವ ಒಟ್ಟಿಗೆ ಗಲಾಟೆ ಮಾಡ್ತಾ ಇದ್ದೇವೆ ಸಿಕ್ಕಾಪಟ್ಟೆ. ನೋಡಿ, ಮಸಾಲೆ ಚಪಾತಿ ಇವು ಒಂಥರ, ನಮ್ಮ ಅಣ್ಣೆ ಒಂಥರ ಮಾಡಿದ್ದೆ ಅಲ್ಲ, ಇವತ್ತು ಒಂಥರ ಮಾಡಿದ್ದೇನೆ. ತುಂಬ ಚೆನ್ನಾಗಿ ಎಷ್ಟು ಟೇಸ್ಟಿಯಾಗಿ ನೋಡಿ, ರೇಷ್ಮೆ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಈಗ ಪದ್ರ ಪದರಾಗಿ ಬರ್ತಾ ಇದ್ದಾವೆ ನೋಡಿ, ನಿಮಗೂ ಕಾಣ್ತಿರ್ಬೋದು ಪದರಾಗಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ, ಹೇಗೆ ಬಂದ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ನೀವು ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಪೂಜೆದೆಲ್ಲ ಆಗಿದೆ. ಸಿಕ್ಕಾಪಟ್ಟೆ ತಲೆನೋವು ಬಂದಿದೆ ಫ್ರೆಂಡ್ಸ್. ಈ ಸೈಡು ಅರ್ಧ ತಲೆನೋವು, ಸಿಕ್ಕಾಪಟ್ಟೆ ನೋವಿದೆ. ಈಗ ಶ್ರೇಯಾ ಕೂಡ ಹೋದ್ಲು, ಕಾಲೇಜಿಗೆ ಹೋದ್ಲು ಅವಳು. ಮತ್ತು ಈಗ ನಾನು ಏನಾದರೂ ಮಾಡಬೇಕು. ಯಜಮಾನ್ರು ಕೂಡ ಬಂದಿದ್ದಾರೆ. ಏನಾದರೂ ಸ್ವಲ್ಪ ಅವರಿಗೆ ತಿಂಡಿ ಮಾಡಿಕೊಡ್ತೇನೆ. ತಿಂಡಿ ಮಾಡಿಕೊಟ್ಟು ಬಟ್ಟೆ ತೊಳೆದು ಹಾಕೋದು ಮಾಡ್ತೇನೆ. ಬೆಳಗ್ಗೆ ಫುಲ್ ಅಂದರೆ ಫುಲ್ ಮಳೆ ಐತಿ. ಈಗೊಮ್ಮೆ ಕಾಣ್ತಿರ್ಬೋದು, ಈಗ ಬಿಸಿಲು ಬಿದ್ದಿದೆ. 8:30 ಆಗಿದೆ, ಈಗ ಬಿಸಿಲು ಬಿದ್ದಿದೆ. ಇಷ್ಟೋ ತನಕ ಮಳೆ ಆಯಿತು ನೋಡಿ, ಮತ್ತೆ ಬಿಸಿಲು ಬಂತು. ಈ ಥರ ಆದರೆ ಏನು ಅನಿಸಲ್ಲ. ಈಗ ಕಂಟಿನ್ಯೂ ಮಳೆ ಹತ್ತದಲ್ಲ, ಆವಾಗ ಮಾತ್ರ ಸಾಕಾಗಿಬಿಡುತ್ತೆ. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ತೊಳಿಲಿಕ್ಕೆ ಇತ್ತು. ಬಟ್ಟೆ ತೊಳೆದು ಹಾಕಿ ಬಟ್ಟೆ ಹೊಲಿಲಿಕ್ಕಿದೆ, ಸೀರೆ ಫಾಲ್ ಹಾಕಲಿಕ್ಕೆಲ್ಲ ಇದೆ. ನೋಡ್ತೀನಿ, ಟ್ರೈ ಮಾಡ್ತೀನಿ, ಆಗ್ತದೆ ಇಲ್ಲ ಗೊತ್ತಿಲ್ಲ. ಹಾಗಾಗಿ ಇದು ಮಾಡ್ತೀನಿ ಫ್ರೆಂಡ್ಸ್. ಈಗ ಚಹಾ ಕುಡಿತೀನಿ. ಚಹಾ ಕುಡ್ದಿಲ್ಲ ನಾನಿನ್ನು. ಜಸ್ಟ್ ಪೂಜೆ ಮಾಡಿ ಬಂದು ಚಾ ಇಟ್ಕೊಂಡು ಕೂತಿದ್ದೀನಿ ಇಲ್ಲಿ. ಚಹಾ ಕುಡಿಬೇಕು ಫ್ರೆಂಡ್ಸ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋ ನೋಡಿ ಬಿಡಬೇಡಿ, ಲೈಕ್ ಕೂಡ ಮಾಡಿ. ಫ್ರೆಂಡ್ಸ, ಮಕ್ಕಳಿಗೆ ಚಪಾತಿ ತಿಂದು ತಿಂದು ಬೇಜಾರಾಗಿರುತ್ತೆ. ಆವಾಗ ಈ ಒಂಥರ ಚಪಾತಿ ಅಂದರೆ ಖಾರ ಖಾರವಾಗಿರುವಂಥ, ಒಳಗಡೆ ಮಸಾಲೆ ಸಿಗುವಂಥ ಚಪಾತಿ ಮಾಡೋಣ. ಅದಕ್ಕೆ ಬೇಕಾಗುವಂಥ ಪದಾರ್ಥ ನೋಡಿ, ಸ್ವಲ್ಪ ಇಲ್ಲಿ ಕಸೂರಿ ಮೇಥಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಟಿದ್ದೀನಿ, ಸ್ವಲ್ಪ ಚಿಲ್ಲಿ ಪೌಡರು, ಇದು ಬಿಳಿ ಎಳ್ಳು, ಸ್ವಲ್ಪ ಗರಂ ಮಸಾಲೆ, ಮತ್ತು ಸ್ವಲ್ಪ ಎಣ್ಣೆ, ಮತ್ತು ನಾವು ಕಲಿಸಿಟ್ಟಿರುವಂಥ ಚಪಾತಿ ಹಿಟ್ಟು.
ನೋಡಿ, ಇಲ್ಲಿ ನಾನು ಸ್ವಲ್ಪ ಚಪಾತಿ ಹಿಟ್ಟನ್ನು ಕಲಿಸಿಟ್ಟಿದ್ದೆ ಫ್ರೆಂಡ್ಸ್. ಇದಕ್ಕೇನಿಲ್ಲ, ಉಪ್ಪು ಮತ್ತು ನೀರು ಹಾಕಿ ಕಲಿಸಿಟ್ಟಿದ್ದೇನೆ. ಇದನ್ನೀಗ ಚಿಕ್ಕ ಚಿಕ್ಕದ ಉಳ್ಳೆಗಳನ್ನಾಗಿ ನಾನಿಲ್ಲಿ ಮಾಡ್ಕೋತೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಮಕ್ಕಳಿಗೂ ಸಹ ತುಂಬಾ ಖುಷಿಯಾಗುತ್ತೆ. ನೋಡಿ, ಎಷ್ಟಿಟ್ಟು ಉಳ್ಳೆ ಇದ್ದರೆ ಸಾಕು ನಮಗೆ. ತೋರಿಸ್ತೇನೆ ಹೇಗೆ ಅಂತೇಳಿ. ನೋಡಿ, ನಾನು ಈ ಥರ ಉಳ್ಳಿ ಮಾಡಿಟ್ಟಿದ್ದೇನೆ. ಈಗ ಒಂದೊಂದು ಉಳ್ಳಿ ತೊಗೊಂಡು ಲಟ್ಟಿಸ್ತೇನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಈ ಥರ ಸ್ವಲ್ಪ ಎರಡು ಸೈಡು ಗೋಧಿ ಹಿಟ್ಟು ಹಚ್ಚಿದ್ದೇನೆ. ಗೋಧಿ ಹಿಟ್ಟು ಹಚ್ಚಿ ಈ ಥರ ನಾವು ಲಟ್ಟಿಸ್ಕೋಬೇಕಾಗತ್ತೆ. ನಮಗೆ ಎಷ್ಟು ಚಂದ ಲಟ್ಟಿಸ್ತೀವಿ ನೋಡಿ, ಅಷ್ಟು ಬೇಕು. ಇಷ್ಟು ನಾನೀಗ ಲಟ್ಸಿದ್ದೇನೆ ಫ್ರೆಂಡ್ಸ. ಇದಕ್ಕೆ ಏನು ಮಾಡ್ತೀನಿ ಅಂದರೆ, ಇಲ್ಲಿ ಸ್ವಲ್ಪ ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಚಿಲ್ಲಿ ಪೌಡರನ್ನು ಹಾಕಿದ್ದೇನೆ. ಇದಕ್ಕೆ ಈಗ ಕಸೂರಿ ಮೇಥಿ, ಇದು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಈ ಥರ ಕಸೂರಿ ಮೇಥಿನ ಹಾಕ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೇನೆ. ಇಲ್ಲಿ ಸ್ವಲ್ಪ ಗರಂ ಮಸಾಲೆ ಕೂಡ ಹಾಕ್ತಾ ಇದ್ದೀನಿ ಒಂದು ಸ್ವಲ್ಪ. ಇದಕ್ಕೆ ಎಣ್ಣೆ ಕೂಡ ಹಾಕ್ತೇನೆ. ಸ್ವಲ್ಪ ಅಂದರೆ ಸ್ವಲ್ಪ ಎಣ್ಣೆ ಹಾಕ್ತೇನೆ. ನೋಡಿ, ನಾವು ಚಪಾತಿ ಮಾಡ್ತೇವಲ್ಲ, ಲಟ್ಟಿಸ್ತೀವಲ್ಲ, ಅದೇ ಎಣ್ಣೆ. ನೋಡಿ, ಈ ಥರ ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ತೇನೆ ಚೆನ್ನಾಗಿ. ನೋಡಿ, ಈ ಥರ ಈಗ ಇದನ್ನು ಲಟ್ಸಿದೆ ಫ್ರೆಂಡ್ಸ. ಈಗ ಇದನ್ನು ಏನು ಮಾಡಬೇಕಪ್ಪ ಅಂದರೆ, ಇದೇ ಥರ ನಾವೀಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ತೇನೆ. ನೋಡಿ, ನಾವು ಚಾಕುವಿನ ಸಹಾಯ ತಗೊಂಡು ಒಂದೊಂದು ಈ ಥರ ನಾವು ಕಟ್ ಮಾಡಬೇಕು. ನೋಡಿ, ಕಾಣಿಸ್ತಾ ನಿಮಗೆ? ಇದೇ ಥರ ಕಟ್ ಮಾಡಬೇಕು. ಈಗ ಒಂದೊಂದು ನಾವು ಈ ಥರ ಸುತ್ಕೋತ ಹೋಗ್ಬೇಕು. ನೋಡಿ, ಟೈಟಾಗಿ ಸುತ್ಕೊಳ್ಳಿ, ಚೆಂದ ಮಾಡಿ. ನೋಡಿ, ಮತ್ತೆ ಇದ್ರ ಮೇಲೆ ಒಂದಿಟ್ಟು ಹೀಗೆ ನೋಡಿ, ಮತ್ತೆ ಒಂದು ಹೀಗೆ ಒಂದ್ರ ಮೇಲೆ ಒಂದು ಇಟ್ಟು ನಾವು ಸುತ್ತಾ ಹೋಗ್ಬೇಕಾಗತ್ತೆ. ಎಲ್ಲವನ್ನು ಇದೇ ಥರ ಸುತ್ಕೊಳ್ಳಿ, ಸ್ವಲ್ಪ ಟೈಟಾಗಿ ಸುತ್ಕೊಳ್ಳಿ ಫ್ರೆಂಡ್ಸ. ನೋಡಿ, ಈಗ ಇದನ್ನು ನಾವು ಪ್ರೆಸ್ ಮಾಡಬೇಕು. ಇಷ್ಟು ಚಂದ ಮಾಡಿ ಪ್ರೆಸ್ ಮಾಡಬೇಕಾಗತ್ತೆ. ನೋಡಿ, ಈಗ ಪ್ರೆಸ್ ಮಾಡಿದ್ದೀವಲ್ಲ, ಈಗ ನಾನೇನು ಮಾಡ್ತೀನಪ್ಪ ಅಂದರೆ, ನೋಡಿ, ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆಯಿಂದ ಗಾರ್ನಿಷಿಗೆ ಚೆನ್ನಾಗಿ ಕಾಣುತ್ತೆ. ಮತ್ತು ಇದಕ್ಕೆ ಬಿಳಿ ಎಳ್ಳು ನೋಡಿ, ಈ ಥರ. ಈಗ ನೀವು ಇಲ್ಲಿ ಎಣ್ಣೆ ಬೇಕಾದರೂ ಹಚ್ಚಿ ಬೇಯಿಸ್ಕೋಬೋದು, ಲಟ್ಟಿಸ್ಕೋಬೋದು. ಇಲ್ಲಾಂದರೆ ನೀವು ಹಿಟ್ಟು ಬೇಕಾದರೂ ಹಚ್ಚಿ ಲಟ್ಟಿಸ್ಕೋಬೋದು. ನಾನು ಏನು ಮಾಡ್ತೀನಪ್ಪ ಅಂದರೆ, ಸ್ವಲ್ಪ ಇಲ್ಲಿ ಹಿಟ್ಟು ಹಾಕ್ತೇನೆ, ಹಿಟ್ಟಿನಿಂದನೇ ಲಟ್ಟಿಸ್ತೇನೆ ಫ್ರೆಂಡ್ಸ್. ಇದು ಈಗ ಚೆನ್ನಾಗಿ ಇರುತ್ತೆ ನೋಡಿ.
ನೋಡಿ, ಸಖತ್ತಾಗಿ ಸ್ವಲ್ಪ ಇದು ದಪ್ಪನೇ ಇರಬೇಕು. ನೀವು ತುಂಬ ತೆಳುವಾಗಿ ಲಟ್ಟಿಸ್ಲಿಕ್ಕೆ ಹೋಗಬೇಡಿ. ಹಾಗಾಗಿ ಮತ್ತೆ ಪದ್ರ ಪದ್ರ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಚೆನ್ನಾಗಿ ಇರುತ್ತೆ. ನೋಡಿ, ಎಷ್ಟು ನಿಮಗೆ ದಪ್ಪ ಬೇಕು ಅಷ್ಟನ್ನು ಲಟ್ಟಿಸ್ಕೊ. ನಾನೀಗ ಕಾದ ಹಂಚಿನ ಮೇಲೆ ಹಾಕ್ತೇನೆ ಫ್ರೆಂಡ್ಸ. ಇಷ್ಟು ನೋಡಿ, ನಿಮಗೆ ಕಾಣ್ತಿದೆಯಲ್ಲ, ಇಷ್ಟು ದಪ್ಪ ಇದ್ದರೆ ಸಾಕು ನಮಗೆ. ಇಲ್ಲಿ ಹಂಚು ಕೂಡ ಕಾದಿದೆ, ಚಪಾತಿ ಹಂಚು ಇಲ್ಲಿ ಹಾಕ್ತೇನೆ. ಈಗ ಫ್ರೆಂಡ್ಸ, ಇದಕ್ಕೆ ನಾನಿಲ್ಲಿ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕಿ ಪ್ರೆಸ್ ಮಾಡ್ತೇನೆ. ನೋಡಿ, ಇಲ್ಲಿ ಈ ಥರ ಎಣ್ಣೆ ಹಾಕಬೇಕು, ಚೆನ್ನಾಗಿರುತ್ತೆ. ಇದನ್ನೆಲ್ಲ ಸ್ಪ್ರೆಡ್ ಮಾಡ್ಕೊಳ್ಳಿ. ಈಗ ನಾನು ಹಿಟ್ಟು ಹಚ್ಚಿ ಲಟ್ಸಿರೋದ್ರಿಂದ ಮೇಲ್ಗಡೆ ಎಣ್ಣೆ ಹಾಕ್ತಾ ಇದ್ದೀನಿ. ಮತ್ತು ಕೂಡಲೇ ತಿರುಗಿಸಿ ಹಾಕ್ಕೊಳ್ಳಿ. ಈ ಸೈಡ್ ಕೂಡ ಎಣ್ಣೆ ಹಚ್ಚಲಿಕ್ಕಿರುತ್ತೆ. ನೋಡಿ, ನಾನು ಒಂದೇ ಸೈಡು ಇದು ಹಾಕಿದ್ನೆಲ್ಲ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಮತ್ತು ಎಳ್ಳು. ಮಕ್ಕಳಿಗೆ ನಾವು ಈ ಥರ ಏನಾದರೂ ಡಿಫ್ರೆಂಟಾಗಿ, ಬರೀ ಚಪಾತಿ ಕೊಟ್ಟರೆ ತಿನ್ನೋದಿಲ್ಲ. ಈ ಥರ ನಾವು ಡಿಫ್ರೆಂಟಾಗಿ ಏನಾದರೂ ಕೊಡಬೇಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಮಸ್ತಾಗಿ ಬಂತಲ್ಲ. ಈ ಥರ ಮಾಡಿಕೊಡಿ, ಮಕ್ಕಳಿಗೆ ಖುಷಿ ಆಗುತ್ತೆ. ಡಿಫ್ರೆಂಟಾಗಿರುವಂಥ ಖಾರ ಖಾರವಾಗಿರುವಂಥ ಈ ಥರ ನೋಡಿ, ಎರಡು ಸೈಡಿಗ ನಾನು ಚೆನ್ನಾಗಿ ಬೇಯಿಸ್ಕೋತೇನೆ ಫ್ರೆಂಡ್ಸ. ನಾನು ಮಧ್ಯಕ್ಕೆ ಕಟ್ ಮಾಡಿದ್ರು ಸಹ ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ನೋಡಿ, ಎಷ್ಟು ಪರೋಟ ಥರ ಬಂತು ಚಪಾತಿ. ಈ ಥರ ನೀವು ಮಕ್ಕಳಿಗೆ ಮಾಡಿಕೊಡಿ, ತುಂಬ ಅಂದರೆ ತುಂಬ ಖುಷಿಪಟ್ಟು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ನಾನು ಫ್ರೆಂಡ್ಸ ತೆಗೆದು ಬಿಡ್ತೇನೆ. ಎರಡು ಸೈಡು ಚೆನ್ನಾಗಿ ಬೆಂದಿದೆಯಲ್ಲ ನೋಡಿ. ನೀವು ಒಂದ್ಸತಿ ಮಕ್ಕಳಿಗೆ ಈ ಥರ ಮಾಡಿಕೊಡಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಮಸಾಲೆ ಚಪಾತಿ ಇವು ಒಂಥರ, ನಮ್ಮ ಅಣ್ಣ ಒಂಥರ ಮಾಡಿದ್ದೆ ಅಲ್ಲ, ಇವತ್ತು ಒಂಥರ ಮಾಡಿದ್ದೇನೆ. ತುಂಬ ಚೆನ್ನಾಗಿ ಎಷ್ಟು ಟೇಸ್ಟಿಯಾಗಿ ನೋಡಿ, ರೇಷ್ಮೆ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಈಗ ಪದ್ರ ಪದರಾಗಿ ಬರ್ತಾ ಇದ್ದಾವೆ ನೋಡಿ, ನಿಮಗೂ ಕಾಣ್ತಿರ್ಬೋದು ಪದರಾಗಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ, ಹೇಗೆ ಬಂದ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಈ ಥರ ನೀವು ಮಾಡಿ ನೋಡಿ. ಗೇಟ್ ಬೇಗ ಹಾಕ್ತಾ ಇದ್ದಾರೆ ಯಜಮಾನ್ರು. ಸಂತಿಗೆ ಹೊಂಟೀವಿ ಫ್ರೆಂಡ್ಸ್, ತರಕಾರಿ ತೊಗೊಂಡ್ಬಿಡ್ತೀನಿ. ಸ್ವಲ್ಪ ತರಕಾರಿ ಇಲ್ಲ, ಖಾಲಿಯಾಗಿದೆ. ಮೊನ್ನೆ ಊರಿಂದ ಬರಾಕ್ ತಂದಿದ್ನಿ, ಖಾಲಿಯಾಗಿದೆಯಲ್ಲ ರೀ. ಹಾಂ.
ಏನು?
ತರಕಾರಿ ರೀ.
ಹ್ಞೂ, ಖಾಲಿಯಾಗಿದೆ.
ನೋಡಿ ಯಜಮಾನ್ರು, ಸಿಕ್ಕಾಪಟ್ಟೆ ಬಿಸಿಲಿದೆ. ಬೆಳಗ್ಗೆ ಮಳೆ ಆತು ನೋಡಿದರೆ, ಈಗ ಸಿಕ್ಕಾಪಟ್ಟೆ ಬಿಸಿಲಿದೆ. ಬಟ್ಟೆ ಎಲ್ಲ ಹೊರಗೆ ಬಿಟ್ಟು ಹೋಗ್ತಾ ಇದ್ದೀನಿ, ಏನಾಗುತ್ತೆ ಆಗಲಿ. ಈ ಕಡೆ ನಾವು ನೋಡ್ರಲ್ಲ, ನೀರು ಐತ್ರಲ್ಲೇ. ಹಾಂ.
ಬಿಟ್ಟು.
ಹ್ಞೂ, ಹಲಸಿನ ಹಣ್ಣು ಕಟ್ ಮಾಡಿಲ್ಲ, ಇಲ್ಲಿ ಇಟ್ಟಿವಿ, ಬಂದು ಅದು ಕಟ್ ಮಾಡಬೇಕು ಫ್ರೆಂಡ್ಸ್. ಈಗ ಪೇಟೆಗೆ ಇದು ಸಂತೆಗೆ ಹೋಗಿರ್ತೀವಿ, ಅದೇ ಉಡುಪಿ ಸಂತೆಗೆ. ಇವತ್ತು ತರಕಾರಿ ವಾರದಾಗ ಒಂದಿನ ಇಲ್ಲಿ ಸಂತೆ ಆಗುತ್ತೆ, ಅದಕ್ಕಾಗಿ ಸ್ವಲ್ಪ ಹೋಗಿ ತೊಗೊಂಡು ಬರ್ತೇವೆ ಫ್ರೆಂಡ್ಸ್. ಬಿಸಿಲು ನೋಡಿದರೆ ಹೊರಗೆ ಹೋಗೋಕ್ಕಾಗಲ್ಲ. ಬೆಳಗ್ಗೆ ನೋಡಿದರೆ 5 ಗಂಟೆಗೆ ಸ್ಟಾರ್ಟ್ ಆಗಿದೆ ಫುಲ್ಲು ಮಳೆ. 7:30 ತನಕ ಆಯಿತು. 7:30ಗೆ ನಿಂತಿದ್ದ ಮಳೆ ವಾಪಸ್ ಬಂದಿಲ್ಲ. ಇಷ್ಟೊಂದು ಬಿಸಿಲು ಬಂದುಬಿಟ್ಟಿದೆ ಈಗ. ನೋಡಿದರೆ ಮಳೆ ಆಗಲ್ದಾಗೆ ಕಾಣ್ತದೆ ನೋಡಿ. ಈಗ ನೋಡಿ, ಬಂದಮೇಲೆ ಮತ್ತೆ ಸಿಗ್ತೀವಿ. ಇಲ್ಲಿ ಹಲಸಿನ ಹಣ್ಣು ಕಟ್ ಮಾಡ್ತಾ ಇದ್ದಾರೆ ಯಜಮಾನ್ರಿಗೆ. ಚೆನ್ನಾಗಿದೆ ಹಲಸಿನ ಹಣ್ಣು. ಸಿಹಿ ದಪ್ಪ ಇದೆ ಅನಿಸುತ್ತೆ ಅಲ್ಲ ರೀ? ನೋಡ್ಬೇಕು, ಬಿಚ್ಚಿದ ಮೇಲೆ ಗೊತ್ತಾಗತ್ತೆ. ಏನು ನೋಡಕ್ಕೆ ದಪ್ಪ ಅನ್ಸತೈತಿ, ಹೇಗಿದೆ ಗೊತ್ತಿಲ್ಲ. ತುಂಬ ಹಣ್ಣಾಗೈತೆ ಮಾತ್ರ ಅಲ್ಲ ರೀ?
ಸೂಪರ್ ಆಗೈತೆ ಬಾ.
ಪರಿಮಳ ಎಷ್ಟು ಚೆನ್ನಾಗಿ ಬರತೈತೆ ನೋಡ್ರಿ. ಎಲ್ಲ ಬಿಡಿಸ್ಕೊಂಡು ಇಟ್ಕೋತೀನಿ ಫ್ರೆಂಡ್ಸ್ ಮೊದಲು ಇದನ್ನೀಗ. ನೋಡಿ, ಇಷ್ಟು ಹಲಸಿನ ಹಣ್ಣು ಸಿಕ್ತು ಒಂದು ಕಾಯಿ ನಮಗೆ. ತುಂಬ ಹಣ್ಣಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೋಡೋಣ ಫ್ರೆಂಡ್ಸ್, ಇದ್ರದ್ದು ಏನಾದರೂ ರೆಸಿಪಿ ಮಾಡೋದಾದರೆ ಮಾಡ್ತೇನೆ. ಅದು ಸ್ವಲ್ಪ ತಿನ್ನಲಿಕ್ಕಾಗತ್ತೆ, ತುಂಬ ದಿನ ಆಯ್ತು ನಾವು ಹಣ್ಣು ತಿಂದಿರಲಿಲ್ಲ. ತುಂಬ ಚೆನ್ನಾಗಿದೆ, ಮಸ್ತಾಗಿದೆ. ಎಲ್ಲ ಕ್ಲೀನ್ ಮಾಡಿ ತೆಗೆದಿಟ್ಟೆ ಫ್ರೆಂಡ್ಸ್. ಈಗೆಲ್ಲ ಕ್ಲೀನ್ ಮಾಡಿದ್ದೀವಿ ನೋಡಿ, ತೆಗೆದಿಟ್ಟಿದ್ದೀನಿ. ಈಗ ಇದನ್ನು ಸ್ವಲ್ಪ ಫ್ರಿಜ್ಜಲ್ಲಿ ಇಡ್ತೇನೆ, ತುಂಬ ಹಣ್ಣಾಗಿರೋದ್ರಿಂದ ಅಷ್ಟು ಇದು ಆಗಲ್ಲ. ಫ್ರಿಜ್ಜಲ್ಲಿ ಇಡ್ತೀನಿ, ಶ್ರೇಯಾ ಬರೋರಿಗೆ ಅಲ್ಲೇ ಇರುತ್ತೆ. ಫ್ರೆಂಡ್ಸ, ಸಂತೆಗೆ ಹೋಗಿ ಬನ್ನಿ. ಸಂತೆಗೆ ಹೋಗಿ ಬಂದ ಮೇಲೆ ಏನಪ್ಪ ಅಂದರೆ ಇದು ಮಾಡ್ತಾಯಿದ್ದೆ, ಸೊಪ್ಪದು ತೊಗೊಂಬಂದಿದ್ನೆಲ್ಲ, ಏನೂ ಸಂತೆ ತೆಗಿಲಿಲ್ಲ, ತರಕಾರಿ ಯಾವುದು, ಹರವೆ ಸೊಪ್ಪನ್ನು ತಕ್ಕೊಂಡು ಈಗ ಪದಾರ್ಥ ಮಾಡಿದ್ನಿ. ಅದನ್ನು ಪದಾರ್ಥ ಮಾಡಿ ಈಗ ಗಂಜಿ ಅನ್ನ ಪದಾರ್ಥ ಮತ್ತು ಮೊಸರು ಊಟಕ್ಕೆ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಅನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಗಂಜಿ ಅನ್ನ ಮಾಡಿದ್ನಿ ಊಟಕ್ಕೀಗ. ಮತ್ತು ಇಲ್ಲಿ ಹರವೆ ಸೊಪ್ಪು ಕೂಡ ಮಾಡೀನಿ ನೋಡಿ. ಇದು ಈಗ ಸಂತೆಯಿಂದ ತಂದಿರೋಂಥ ಫ್ರೆಶ್ ಹರವೆ ಸೊಪ್ಪು. ಅದನ್ನು ಬಿಡಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ತೊಳೆದು ನಾನು ಇಲ್ಲಿಗ ಊಟ ಮಾಡ್ತೇನೆ. ಟೈಮ್ ಆಗಿದೆ, ತುಂಬ ಟೈಮ್ ಆಗಿದೆ ಆಲ್ರೆಡಿ. ಅದಕ್ಕಾಗಿ ಈಗ ಊಟ ಮಾಡ್ತೇನೆ. ಮತ್ತು ಇಲ್ಲಿ ಮೊಸರು ಕೂಡ ಇದೆ ನೋಡಿ. ಸ್ವಲ್ಪ ಖಾರ ಕಮ್ಮಿ ಅನಿಸಿದರೆ ನಾನು ಈ ಥರ ಖಾರ ಕುಟ್ಟಿಟ್ಟಿರ್ತೀನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ. ಮೆಣಸಿನ್ಕಾಯಿ ಮೊನ್ನೆ ಕುಟ್ಟಿಟ್ಟಿದ್ದೆ. ಈಗ ಊಟ ಮಾಡ್ತೇನೆ. ಟೈಮ್ ಆಲ್ರೆಡಿ ತುಂಬ ಆಗಿದೆ. ಊಟ ಮಾಡಿದ ಮೇಲೆ ಮತ್ತೆ ಸಿಗ್ತೇನೆ. ತುಂಬ ದಿನ ಇದು ನಿಮಗೂ ಕೂಡ ಹಾವು ತೋರಿಸಿರಲಿಲ್ಲ ನೋಡಿ. ಎರಡು ಬಂದಿದ್ದಾವೆ ಒಟ್ಟಿಗೆ. ಎಂತ ಮಾಡೋದು ನೋಡಿ, ಎರಡು ಬಂದಿದೆ. ಹಬ್ಬ ತೋರಿಸ್ತೀನಿ ಇಲ್ಲಿ ನಿಮಗೆ ನೋಡಿ. ಹೇಗೆ ಇಲ್ಲಿ ಜಗಳ ಮಾಡ್ತಾಯಿದ್ದಾರೆ ನೋಡಿ, ಕಾಣ್ತದ. ಎರಡಿದೆ ಹಾವು, ಒಂದು ಸಹ ಇಲ್ಲ ಫ್ರೆಂಡ್ಸಲ್ಲಿ.
ಎರಡದಾವು. ನಿಮಗೆ ತೋರ್ಸೋದಕ್ಕೂ ಕಷ್ಟ ಆಗ್ತಾಯಿದೆ ನನಗೆ. ಅವು ಸಣ್ಣ ಸಹ ಇಲ್ಲ, ತುಂಬ ಅಂದರೆ ತುಂಬ ದೊಡ್ಡ ದೊಡ್ಡ ಹಾವಿದಾವೆ. ಅಯ್ಯೋ ದೇವ್ರೇ, ಈ ಥರ ಹಾವ ನೋಡಿ ಫಸ್ಟ್ ಟೈಮು ಫ್ರೆಂಡ್ಸ್ ನಾನು. ಎರಡು ಹಾವ ಒಟ್ಟಿಗೆ ಗಲಾಟೆ ಮಾಡ್ತಾ ಇದ್ದೇವೆ ಸಿಕ್ಕಾಪಟ್ಟೆ. ನೋಡಿ ಎಷ್ಟು ತೋರ್ದವ ಹಾವು ಎರಡು ಫ್ರೆಂಡ್ಸ್. ನನಗೆ ಹೋಗ್ಲಿಕ್ಕೆ ಭಯ ಆಗ್ತಾಯಿದೆ. ಹೋಯ್ತು ನೋಡಿ, ಹುಲ್ಲಲ್ಲಿ ಹೋಯ್ತು, ಕಾಣ್ತಿರ್ಬೋದು ನಿಮಗೆ. ಒಂದಿದೆ, ಒಂದು ಹೋಯ್ತು, ಒಂದು ಅಲ್ಲೇ ಇದೆ ಇನ್ನು, ಅದು ಕೂಡ ಹೋಗ್ತಾ ಇದೆ ಸಣ್ಣಂಗೆ. ಅಯ್ಯಪ್ಪ ದೇವ್ರೇ, ನೋಡಿ ಹುಲ್ಲು ಎಷ್ಟು ಅಳ್ಳಾಡ್ತಾ ಇದೆ ಇಲ್ಲಿ ಫ್ರೆಂಡ್ಸ್. ನಮ್ಮ ಮನೆ ಹತ್ರ ನಾನು ಹೊರಗಡೆಯಿಂದ ಬಂದೆ, ಯಾಕಂದರೆ ಇಲ್ಲಿ ಸೊಳ್ಳೆ ಒಂದು ನಾನು ಇದನ್ನು ಮಾಡ್ಲಿಕ್ಕೆ ಬಂದು ಮತ್ತೆ ಬಂತು. ಅಯ್ಯೋ ದೇವ್ರೇ, ಮತ್ತೆ ಬಂತು. ಎರಡಿದೆ ಫ್ರೆಂಡ್ಸ್, ಒಂದಿದ್ರೆ ಭಯ ಅನಿಸಲ್ಲ ನಮಗೆ, ಎರಡಿದೆ, ಒಟ್ಟಿಗೆ ಎರಡಿದೆ. ಅದು ಏನು ಮಾಡ್ತಾಯಿದೆ ಎರಡು ಅಂದರೆ, ಕಾಡು ಕೋಳಿ ಬಂದಿದ್ದು ಮರಿಗಳ್ದ ಒಂದು ಕಾಡು ಕೋಳಿ ಒಂದು ಏಳೆಂಟು ವಿಡಿಯೋದಲ್ಲಿ ತುಂಬ ಸರಿ ಹಾಕಿದ್ದೀನಿ. ಆ ಕಾಡು ಕೋಳಿ ಹಿಡಿದು ಬಿಟ್ಟಿದೆ ಒಂದು, ಅದಕ್ಕಾಗಿ ಎರಡು ಹಾವುಗಳು ಜಗಳಾಡ್ತಾ ಇದ್ದಾವೆ ಒಂದು ಕೋಳಿಗಾಗಿ. ಈಗಲೂ ಸಹ ಇದೆ ಇಲ್ಲಿ, ಆದರೆ ಹುಲ್ಲಿದೆಲ್ಲ ಕ್ಲೀನಾಗಿ ಕಾಣ್ತಾ ಇಲ್ಲ ನೋಡಿ. ಎರಡೆರಡು ಈ ಥರ ಬಂದುಬಿಟ್ರೆ ನಮಗೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಈಗೊಮ್ಮೆ ಬಂದಿತ್ತು ಫ್ರೆಂಡ್ಸ್ ಎರಡು ಹಾವು ಒಟ್ಟಿಗೆ, 3 ದಿನ ಕಂಟಿನ್ಯೂ ಇದ್ದು ಇಲ್ಲಿ. ಅದ್ರಲ್ಲಿ ನೋಡಿ ಸೀಟ್ ಹಾಕ್ತಾ ಇದ್ದಾರೆ, ಎಷ್ಟು ಶಬ್ದ ಬರ್ತಾ ಇದೆ ಅದು. ಓಹೋ, ಈಚೆ ಬಂದು ಒಂದೇ ಆದರೆ ನನಗೇನು ಅನಿಸಲ್ಲ ಫ್ರೆಂಡ್ಸ್. ನಮ್ಮ ಮನೆಯವ್ರು ಕೂಡ ಇಲ್ಲ. ಎಲ್ದಾವ ಗೊತ್ತಾ ಫ್ರೆಂಡ್ಸ್, ಗುಲಾಬಿನ ಗಿಡದಲ್ಲಿದಾವೆ. ಅಲ್ಲಿ ಹುಲ್ಲು ಬಂದಿದೆ ಅಲ್ಲ ನೋಡಿ. ನಾನು ನೋಡೋದಿಲ್ಲ ಒಂದೊಂದು ಸತಿ ಬೇಗ, ಅಂದರೆ ಇದು ಬರ್ತಿರ್ತದೆ ಮಳೆ ಬರೋಗದು. ಕರಿಬೇವು ಕಿತ್ಕೊಂಬರ್ಲಿಕ್ಕೆ ಹೋಗ್ತೇನೆ ನಾನು, ಕರಿಬೇವು ಸೊಪ್ಪು ತರಲಿಕ್ಕೆ. ಹಾಗೆ ಹೋಗುವಾಗ ಇದು ಆಗುತ್ತೆ ನೋಡಿ. ಇಲ್ಲೇದಾವೆ ಎರಡು, ಇಲ್ಲೇದಾವೆ ಬಂದು ಹೊರಗಡೆ ಫ್ರೆಂಡ್ಸ್ ತೋರಿಸ್ತೇನೆ ನೋಡಿ. ಇವತ್ತು ಸಂತೆಗೆ ಹೋಗಿ ತರಕಾರಿ ತೊಗೊಂಬಂದೆ ಫ್ರೆಂಡ್ಸ. ಏನು ತರಕಾರಿ ಕಾಸ್ಟ್ಲಿ ರೀ ಸಂತೆಯಲ್ಲಿ. 1 kg ಆಲೂಗಡ್ಡೆ ತೊಗೊಂಡೆ, ಸ್ವಲ್ಪ ಗುಳ್ಳ ತೊಗೊಂಡೆ, ಒಂದು ಅರ್ಧ kg ಅಷ್ಟು ಬೆಂಡೆ, ಮತ್ತು ಬಿಳೇದು ಇದು ಏನಪ್ಪ ಅಂದರೆ ಬೀನ್ಸ್, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ದಪ್ಪ ಮೆಣಸಿದು, ಮತ್ತು ಸ್ವಲ್ಪ ಲಿಂಬೆಹಣ್ಣು. ಇದು ಖಾರ ಇಲ್ಲ, ಇದು ಬ್ಯಾಡಗಿ ಮೆಣಸು ಬರುತ್ತಲ್ಲ ಅದು, ಇದು ಖಾರ ಇಲ್ಲದ್ದು ನೋಡಿ. ಸ್ವಲ್ಪ ಗೆಣಸು ಕೂಡ ತೊಗೊಂಡೆ. ಮತ್ತು ಇದು ಪದಾರ್ಥ ಮಾಡು ಸೌತೆಕಾಯಿ, ಮತ್ತು ಇಲ್ಲಿ ಬೀಟ್ರೂಟ್. ಬೀಟ್ರೂಟ್ ಬೇಕೇ ಬೇಕು ಫ್ರೆಂಡ್ಸ್ ನಮಗೆ. ಮೊದಲಿಗೆ ಬೀಟ್ರೂಟ್ ಇದ್ರೇ ನಮಗೆ ಊಟ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಮುಳ್ಸೌಂತೆ ಕೂಡ ತೊಗೊಂಬಂದೆ. ಏನು ಗೊತ್ತಾ ಫ್ರೆಂಡ್ಸ, ಇದು ನಾನು ಟೂಟಿ ಫ್ರೂಟಿ ಮನೆಯಲ್ಲಿ ಮಾಡಿದ್ದೆ, ಖಾಲಿಗಿತ್ತು, ಎದಕ್ಕಾದರೂ ಬೇಕಂಥೇಳಿ ನಾನು ಮತ್ತೆ ಒಂದು 20 ರೂಪಾಯ್ದು ಹಾಗೆ ತಂದೆ ಫ್ರೆಂಡ್ಸ. ಅದು ಫ್ರಿಜ್ಜಲ್ಲಿ ಇಡಬೇಕು. ಟೊಮೆಟೊ ಎಷ್ಟು ಕಾಸ್ಟ್ಲಿ ಗೊತ್ತಾ ಫ್ರೆಂಡ್ಸ್? 100 ರೂಪಾಯಿ ಕೆಜಿ ಅಂತೆ ಟೊಮೆಟೊ. 1 ಕೆಜಿ ಇದೆ, 80 ರೂಪಾಯಿ ಕೆಜಿ ಅಂತ ಇದೆ. ಸಣ್ಣ ತೊಗೊಂಡಿವಿ. ಹಾಗಾಗಿ ಸ್ವಲ್ಪ ಇಲ್ಲಿ ಶುಂಠಿ ಮತ್ತು ಅಲಸಂಡಿ ಒಂದು ಕಟ್ಟು, ಈರುಳ್ಳಿ 40 ರೂಪಾಯಿ ಕೆಜಿ ಅಂತೆ ಫ್ರೆಂಡ್ಸ್. ನೋಡಿ ಎಷ್ಟು ಚಿಕ್ಕ ಚಿಕ್ಕದು ಇಳಿದಾವು, 40 ರೂಪಾಯಿ ಕೆಜಿ ಅಂತೆ. ಮತ್ತು ಇಲ್ಲಿ ಸ್ವಲ್ಪ ಬಾಳೆಹಣ್ಣು, ಮತ್ತು ಇಲ್ಲಿ ಒಂದು 3 ಮೆಕ್ಕಿತೆನೆ ತೊಗೊಂಡೆ ನೋಡಿ. ಮೆಕ್ಕಿತೆನೆ ಎಷ್ಟು, ಹರವೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಇಷ್ಟು ತೊಗೊಂಡು ಬಂದೆ ಫ್ರೆಂಡ್ಸ್. ಇಷ್ಟಕ್ಕೆ ಇಷ್ಟು ನೋಡಿ 1000 ರೂಪಾಯಿ ಆಗಿದೆ ಸಂತೆ. ಎಷ್ಟು ಕಾಸ್ಟ್ಲಿ ಆಗಿದೆ ಫ್ರೆಂಡ್ಸ್. ಅದಕ್ಕೆ ನಾವಿನ್ನು 2 ವಾರ ಅಥವಾ 3 ವಾರ ಸಂತೆಗೆ ಹೋಗಲ್ಲ, <laughs> ಇಷ್ಟ್ರ ಮೇಲೆ ಇದಟ್ರ ಮೇಲೆ ಮಾಡ್ತಾ ಹೋಗ್ತೇವೆ ಫ್ರೆಂಡ್ಸ್. ಇದು ಗುಳ್ಳ ಇದೆ, ಅರ್ಧ ಕೆಜಿ ಇದೆ. ಅರ್ಧ ಕೆಜಿ ಗುಳ್ಳ ಅಂದರೆ ನಾವು ಒಮ್ಮೆ ತರಕಾರಿ ಮಾಡಿದರೆ ಒಂದು ಗುಳ್ಳ ಮಾಡ್ತೇನೆ, ಅಷ್ಟು ಒಂದು ಗುಳ್ಳ ನಮಗೆ ಸಾಕಾಗುತ್ತೆ ಒಂದು ದಿನಕ್ಕೆ. ಒಟ್ಟಿಗೆ ಇದು 6 ಗುಳ್ಳ ಇದೆ ನೋಡಿ. ಹಾಗಾಗಿ ಮತ್ತು ಇಲ್ಲಿ ಇದು ಕೂಡ ಎಷ್ಟು ಕಾಸ್ಟ್ಲಿ ಇದೆ ಈಗ ಆಲೂಗಡ್ಡೆ ಇಷ್ಟಿದೆ. ಇದನ್ನೀಗ ಕ್ಲೀನ್ ಮಾಡಿ ನಾನೆಲ್ಲ ತೊಳೆದ್ಬಿಟ್ಟು ಒರೆಸಿ ಫ್ರಿಜ್ಜಲ್ಲಿ ಇಡಬೇಕು. ನನಗೆ ಇದನ್ನೇ ಮಾಡೋದಾಗುತ್ತೆ ಈಗ. ಇದು ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ ಫ್ರೆಂಡ್ಸ. ನಿಮಗೆ ಮತ್ತೆ ಸಿಗ್ತೀನಿ.